ಹಾಯ್ ಎಲ್ಲರಿಗೂ good morning, welcome back to my channel. ನೋಡಿ, ನನ್ನ ಮಗ ಬೆಳಗ್ಗೆ ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡವನೆ. ಬೀಳ್ತೀಯ ಬಂಗಾರ? ಹೊರಗಡೆ ನೀರಿಗೆ ಒಲೆ ಹಚ್ಚಿದ್ದೀವಿ ನಾವು, ಹೊರಗೆ ಕಾಯಿಸೋದು. ಆರೋಗೈತೆ. ಅವ್ರ ಅಪ್ಪನ ಹುಡ್ಕೊಂಡು ಹೋಗ್ತಾ ಇರೋದು, ಗಾಡಿ ತೊಳಿತವ್ರೆ. ಅಲ್ಲಿ ನೋಡಿ ಕಾಣಿಸ್ತಾ ಇದೆ ಟಾಟಾ ಏಸಿ, ಅದು ನಮ್ಮದೇನೆ, ಅದನ್ನು ತೊಳಿತಿರೋದು. ಕಾರೆಲ್ಲಿ ಮಣಿ ತಗೊಂಡೋಗಿದ್ದಾನ? ಅಲ್ಲಿ ನಿಂತೈತೆ ನೋಡ್ರಿ. ನಮ್ಮನೆ ಹತ್ರನೇ ಇಲ್ಲ, ನಮ್ಮನೆ ಮುಂದ್ಗಡೆ ಸ್ವಲ್ಪ ಬಂದರೆ ಪ್ಲೇಸ್ ಅಗ್ಲ ಐತೆ, ಇಲ್ಲಿ ನಿಲ್ಸಿರೋದು. ಬಡವರ ಬಂಧು ಇದೇ ನಮ್ಗೆ ಅನ್ನ ಆಗ್ತಾ ಇರೋದು. ನಮ್ಮನೆ ಮಹಾಲಕ್ಷ್ಮಿ. ನಾವು ಮನೆ ದೇವಸ್ಥಾನಕ್ಕೆ ಹೋಗಿದ್ವಲ್ಲ, ಆ ದೇವ್ರದ್ದು ಹೆಸರಿದು. ಇದರಿಂದನೇ ನಮ್ಗೆ ಎಷ್ಟೋ ಒಳ್ಳೇದಾಗಿದೆ. ಇಕ್ಕಿದ್ಯಾ? ನಮ್ಮ ಮನೆಯವ್ರ ಮನೆ ಪ್ಲ್ಯಾಂಟು ಕಾರು ಗಾಡಿ ಒಳಗಡೆ ಬೆಳೆಸ್ತವ್ರೆ ಪಾಪ. ಅಪ್ಪಿ ಬಿಸಿಲಿಗೂ ಒಣಗೋಗಿಲ್ಲ ನೋಡಪ್ಪ ಇದು.
ಬಟ್ಟೆ ಹಾಕಿದ್ದೆ ಗಣೇಶಂಗೆ ಹೂವು ಹಾಕೋಕ್ಕಾಗಲ್ಲ ಡೈಲಿ, ಅದಕ್ಕೆ ಒಂದು ಗಿಡ ಬೆಳೆಸಿದ್ದೀನಿ ಅದ್ರ ಪಕ್ಕ.
ಯಾವಾಗಲೂ ಸಿಗಲ್ಲ ಇಲ್ಲಿ, ಯಾವಾಗಾದ್ರೂ ತೊಳೆದಾಗ ಶನಿವಾರ ದಿನನೋ ಬೇರೆ ಟೈಮೆಲ್ಲ ಹೋದ್ರೆ ಸಿಕ್ಕಿದ್ರೆ ತಗೊಂಬರ್ತಾರೆ.
ಹ್ಞೂ, ನಮ್ದೇ ಕಾರ್. ಹ್ಞೂ,
ಅಲ್ಲಿ ನೋಡಿ ಅವ್ನ ಕಾರ್ ಹತ್ರ ಹೋಗಿ ಕಾರ್ ಮುಟ್ಟಿ ನಮ್ಮದು ಅಂತ ಹೇಳ್ಬಿಟ್ಟು ಓಡ್ ಬರ್ತಾರೆ. ನಿಧಾನಕ್ಕೆ ಬಾ, ಬಿದ್ದೋಯ್ತೀಯ. ಓನಮ್ಮ, ಅವರಪ್ಪ ಇದ್ರೆ ಸಾಕು, ಅವ್ರ ಅಪ್ಪನ ಮಗ ಇವನು. ಬಾರಿ ಹೋಗೋಣ ಗೋಕು, ಬಾ ಹೋಗೋಣ. ನಿಮ್ಮಪ್ಪನಾ? ಅಯ್ಯೋ, ಕ್ಲೀನ್ ಮಾಡ್ಕಂತ ಐತೆ. ಇವೆಲ್ಲ ಗಾಡಿಗಳು ಓಲಾ ಉಬರ್ದೇನೆ, ಎಲ್ಲರೂ ಇಲ್ಲಿ ದುಡಿಯೋಕೆ ಬಂದವರೇನೆ. ನಮ್ಮ ಏರಿಯಾದಲ್ಲಿರೋದು ಎಲ್ಲ ಓಲಾ ಊಬರ್ಗೆ ಅಟ್ಯಾಚ್ ಮಾಡಿರೋದು. ಎಲ್ಲಿಗೆ ಬುರ್ರು ಓಡಿಸ್ತೀಯಾ? ಯಾರ್ದದು? ಹಾಂ, ಅಪ್ಪಂದಾ? ಹ್ಞೂ ಸರಿ.
ನೋಡಿ ಮನೆಯೆಲ್ಲ ಹೆಂಗೆ ಮಾಡಿಕ್ಕಿದ್ದಾನೆ ನನ್ನ ಮಗ. ಅಕ್ಕಿ ತಂದಿರೋ ಮೂಟೆ ಎಲ್ಲ ಹಿಂಗೆ ಜೋಡಿಸಿ ನೈಟ್ ಮಲಗಿದ್ವಿ. ಸಾಕಾಗೋಗಿತ್ತು ಜರ್ನಿ ಮಾಡಿ. ಮೂಟೆಗಳೆಲ್ಲ ಇನ್ನೂ ಸೊಪ್ಪು ತರಕಾರಿ ಎಲ್ಲ ತೊಗೊಂಬಂದಿದ್ದು, ನುಗ್ಗೆಕಾಯಿ ತೊಗೊಂಬಂದಿರೋದೆಲ್ಲ ಒಳಗಡೆ ಫ್ರಿಜ್ಜಲ್ಲಿ ನಿನ್ನೆನೇ ಕ್ಲೀನ್ ಮಾಡಿಕ್ಕಿದೆ, ಇವತ್ತು ಆಗಲ್ಲ ಅಂತ. ಇನ್ನೂ ಅದೆಲ್ಲ ಮಾಡಿಕ್ಕಿದ್ರು ಇಷ್ಟೆಲ್ಲ ಇದೆ. ಇವಾಗ ಗೊಜ್ಜು ಮಾಡಬೇಕು, ಟೊಮೆಟೊ ಗೊಜ್ಜು. ನೋಡಿ ನನ್ನ ಮಗ ಮಾಡಿರೋರಲ್ಲಿ ಏನು ಮಾಡಿದ್ರು ಸರ್ವೈತಾ ಇಲ್ಲ.
ಅನ್ನ ಬಿಸಿಡ್ಯಾವ ಸಣ್ಣ ಇಟ್ಟು. ಯಪ್ಪ.
ಹ್ಞೂ ಹ್ಞೂ.
ಕಡ್ಲಿ ಚೀಲ ಅವೆಲ್ಲ ಎತ್ತಿಟ್ಟು ನೋಡೋದು. ಅಲ್ಲೇ. ಹೋಗಿ ಯಾವ್ಯಾವ ಹಾಕ್ಯಾರ ನೋಡು, ಹಾಕಿ ಬಟನ್ ಇರ್ತಾನೆ.
ನಿಂದ್ರಪ್ಪ ಬಾಯಿಲಿ. ಅದು ಆಮೇಲೆ ಹಚ್ಕೊಂಡೈತಿ ಸ್ನಾನ ಮಾಡಂತಿ. ಸ್ನಾನ ಮಾಡಿ.
ಬಾರೆ, ಊಟ ಮಾಡಿ ಬಾರೆ. ಇವನಿಗೆ ಟಿವಿ ಒಂದಿದ್ರೆ ಸಾಕು, ಬಾರೆ. ಹಾಯ್ ಹಲೋ ಫ್ರೆಂಡ್ಸ್, ಇವತ್ತು ನಾವು ಬಗಲ್ಗುಂಟೆಗೆ ಹೋಗ್ತಾ ಇದ್ದೀವಿ ಫ್ಯಾನ್ ತೊಗೊಂಬರೋಕ್ಕೆ. ನಮ್ಮ ಮನೆಗೆ ಹಾಲಲ್ಲಿ ಫ್ಯಾನೇ ಇಲ್ಲ, ಸೆಕೆ ತಡಿಯೋಕ್ಕೆ ಆಗ್ತಾಯಿಲ್ಲ. ಇವಾಗ ಬಗಲ್ಗುಂಟೆಗೆ ಹೋಗ್ತಾ ಇದ್ದೀವಿ. ನಾನು, ಪಾಪು, ಅಮ್ಮ. ಮನೆಯವ್ರು ಕೆಲ್ಸಕ್ಕೆ ಹೋಗಿದ್ದಾರೆ. ಓನಮ್ಮ, ಟೋಪಿ ತಗೊಳ್ಳೆ ನೀನು. ಟೋಪಿ ಅಲ್ಲಿ ಬಿಸಿಲಿಗೆ ಹಂಗೆ ಹಾಕೊಂಡು ಹೋಗೋಣ, ಬೆವರು ಇಳಿತವೆ ಆ ಗುಂಡ್ತಲೆ.
ಸೆಕೆಗೆ ಟೋಪಿ ಅದು ಆಗಲಂದಿತ್ತ ಟೋಪಿ ಎಲ್ಲಿತ್ತು? ಊರಿಗೆ ಹೋಗಿದ್ದೆ ಅದು ಟೋಪಿ.
ಅದು ಫುಲ್ ಅದು ಇಕ್ಕಳಲ್ಲ ಅವನು. ಇಲ್ಲೈತೆ ಇದು ಇದು ಅದೇ ಇದಕ್ಕೆ ಹೋಗಿದ್ವಲ್ಲ, ಈಗ ಇದು
ಅದನ್ನ ನಾನು ಕೇಳಿದ್ದೀಗ.
ನಾನು ಅದೇ ಕೊಡೋಣ ಅಂತ
ಹ್ಞೂ, ಹಿಡಿಯಪ್ಪ. ಅಪ್ಪ ಬಾ.
ಬೀಗ ತಗೊಂತ ಇದ್ದೀನಿ.
ಸೂಪರ್ ಬಾನ್. ಹ್ಞೂ, ಸೂಪರ್ ಬಾನ್. ಹ್ಞೂ, ಹಾಕಿ. ಹ್ಞೂ, ಸೂಪರ್ ಬಾನ್. ಹಾಂ.
ಇವನಿಗೆ ಇಲ್ಲಿ ಸಗಣಿ ಇರೋದಕ್ಕೆ ಅಮ್ಮ ನಾನು ಎತ್ಕ ಕಕ್ಕ ಆಯಿ ಆಯಿ ಅಂತ ಹೋಗ್ತಾವನ ಇಲ್ಲಿ. ಇಲ್ಲೆಲ್ಲ ಹಸುಗಳಿದಾವಲ್ಲ ಅದಕ್ಕೆ. ಅಲ್ಲ, ಅವ್ನಿಗೆ ಇಲ್ಲಿಂದ ಹೋಗ್ಬಿಡ್ದು ಅನ್ನೋದು ಎಷ್ಟಿಂದ ಎಷ್ಟು ಚೆನ್ನಾಗಿ ಗೊತ್ತೈತೆ ನೋಡಮ್ಮ. ಹಾಂ, ಸುಂದರ ಇಳಿಯೋದಲ್ವೇನೆ? ಹಿಂಗಿದೆ ನಮ್ಮನೆ ಹತ್ರ ನೋಡ್ರಿ. ಹಳ್ಳೀಲಿರೋದು ನಾವು ಸ್ವಲ್ಪ, ಸಿಟಿಲಲ್ಲ, ಅದಕ್ಕೆ. ನಮ್ಮನೆಯಿಂದ ಒಂದು 10 ನಿಮಿಷ 8 ನಿಮಿಷ ನಡೆದ್ರೆ ಮೇನ್ ರೋಡ್ ಇದೆ, ಅಲ್ಲಿ ಬರುತ್ತೆ ಬಸ್ಸು, ಅಲ್ಲಿ ಹೋಗೋದು. ನಡಿಯಲ್ವಾ ನೀನು? ನಡಿಯಲ್ವಾ? ಅಮ್ಮನ ಎತ್ಕೋಬೇಕೆ. ಇವಾಗ ಅಂಗಡಿಗೆ ಬಂದಿದ್ದೀವಿ ಫ್ಯಾನ್ ತೊಗೊಳಕ್ಕೆ.
ಏನಂತ ಕಟ್ಟಿಬಿಟ್ರೆ ಇದು ತಿನ್ಬೇಕು.
ಬಾಗಲಗುಂಟೆ ಬಸ್ ಸ್ಟಾಪಲ್ಲೇ ಇರೋದು ಈ ಅಂಗಡಿ.
ಎಲ್ಲ ಬಂದು ಎಲ್ಲ ಕಮ್ಮಿ ಮಾಡ್ತಾರೆ.
ನೋಡಿ ಎಲ್ಲ.
ಎಷ್ಟೇ ಎಷ್ಟು ಇದಾವೆ.
ಈ ಫ್ಯಾನ್ ನಾವು ತೊಗೊಳ್ತಿರೋದು, ಗೋಡೆಗೆ ಹಾಕೋದು. ಏ ಗೊಕ್ಕು ಬೈಲಿ ನೋಡಿ, ಎಷ್ಟು ಬೇಗ ರೆಡಿ ಮಾಡಿ ಹಾಕಿದ್ರು. ಒಂದು 2 ನಿಮಿಷಕ್ಕೇನೆ ಎಲ್ಲ ರೆಡಿ ಮಾಡಿದ್ರು. ಇದು ಬಾಗಲಗುಂಟೆ ಬಸ್ ಸ್ಟಾಪ್ ಹತ್ರನೇ ಇರೋದು.
ಅದಕ್ಕೆ ಒಂದು ನೀನು.
ಇರೋ ತೀಟೆನೇ ಸಹಿಸ್ಕೊಳಕ್ಕಾಗಲ್ಲ. ಅಯ್ಯೋ ತಡ್ಕೊಳಕ್ಕೆ ಆಗಲ್ಲ, ಅಷ್ಟು ತೀಟೆ ಮಾಡ್ತಾನೆ. ಒಬ್ಬೊಬ್ರೇ ಅಲ್ವಾ, ಅದಕ್ಕೆ ಅಷ್ಟು ತೀಟೆ ಮಾಡೋದು. ನೋಡಿ ಹಿಂಗೆ. ಹಾಂ,
ಸುಮ್ಮನೆ ಇದ್ರೆ ಚಾಕ್ಲೇಟ್ ಕೊಡ್ತೇನೆ. ಹಾಂ.
ಬಗ್ಲುಂಟೆ ಆರ್ಚ್ ಒಳಗಡೆ ಬರ್ತಾ ಇದೀವಿ ನಾವು. ಪಾಪು ಮನೇಲಿ ಏನು ತಿಂದಿಲ್ಲ, ಯಾವಾಗ ಬಂದರೂ ಇಲ್ಲಿ ಬರ್ತೀವಿ ನಾವು. ಬಗ್ಲುಂಟೆ ಆರ್ಚಲ್ಲಿ ಚೆನ್ನಾಗಿ ಮಾಡ್ತಾರೆ. ಇಲ್ಲಿ ಇಡ್ಲಿ ತಗೊಳ್ತಾ ಇದ್ವಿ ಅವ್ನಿಗೆ ತಿನ್ಸೋಕ್ಕೆ.
ಸರಿ ಬಿಡು ಅದನ್ನ.
ಇಲ್ಲಿ ಮಾತ್ರ ಇಡ್ಲಿ ಸಾಂಬಾರು ಸೂಪರ್ ಆಗಿರುತ್ತೆ. ಅಜ್ಜಿ ಮೊಮ್ಮಗ ತರಕಾರಿ ತಗೊಂಡು ಹೋಗ್ತವ್ರೆ. ಚಿಕ್ಕಟೆಕಾಯಿ ಮತ್ತು ಟೊಮಾಟೊ ತಗೊಂಡಿದ್ದೀವಿ. ನೆಕ್ಸ್ಟು ಕೊತ್ತಂಬರಿ ಸೊಪ್ಪು ತಗೋಬೇಕು. ಈರಮ್ಮನ ಮುಖದಲ್ಲಿ ಕೆಳಗೆ ಬಂದ್ಬಿಟ್ಟು ಫ್ಯಾನ್ ತಗೊಬಂದ್ವಿ ಇವತ್ತು. ನಮ್ಮ ಮನೆಗೆ ಹಾಲಲ್ಲಿ ಫ್ಯಾನ್ ಇರಲಿಲ್ಲ ತುಂಬ ದಿನಗಳಿಂದ. ಇಲ್ಲಿಗೆ ಬಂದು ನಾವು ಒಂದೂವರೆ ವರ್ಷ ಆಯಿತು. ಒಂದೂವರೆ ವರ್ಷದಿಂದನೂ ಕೂಡ ಫ್ಯಾನ್ ಇರಲಿಲ್ಲ. ನಮ್ಮದು ಬಾಗಿಲು ತೆಗೆದ್ರೇ ಒಳ್ಳೆ ಯಾವ ಫ್ಯಾನು ಬೇಡ ಹಂಗೆ ಬರುತ್ತೆ. ಯಾಕೋ ಬಿಸಿಲಲ್ವ, ಒಂದು ಎಲೆ ಕೂಡ ಅಳ್ಳಾಡಲ್ಲ ಇಲ್ಲಿ. ತುಂಬ ಬಿಸಿಲಿರೋದಕ್ಕೆ ಪಾಪ ಖುಷಿನೇ ಆಗೋಯ್ತು ಈರಮ್ಮಕ್ಕಂಗೆ ಫ್ಯಾನ್ ತಗೊಂಬರೋದಕ್ಕೆ. ನೋಡಿ ಈ ಫ್ಯಾನ್ ತಗೊಂಬಂದ್ವಿ. ಆವಾಗಲೇ ಬಂದಿದ್ದ ತಕ್ಷಣ ಫಿಟ್ ಮಾಡಿದೆ. ಖುಷಿಯಾಗಿ ಕುತ್ಕೊಂಡವ್ರಿಗೆ ಮುಂದೆ. ಖುಷಿ ಆಯ್ತಮ್ಮ?
ಹ್ಞೂ, ಖುಷಿ ಆಯ್ತಪ್ಪ.
ಹಾಂ,
ಅಯ್ಯೋ, ಗಾಳಿ ನೀರು ಬರೀ ನೀರು ನೀರು ಮನುಷ್ಯ.
ನಮ್ಮಮ್ಮಂಗೆ ನಾನು ಏನೂ ಕೊಡಿಸಿಲ್ಲ, ಎಲ್ಲ ಅವರೇ ಕೊಡಿಸ್ತಾರೆ. ಆದರೆ ಫ್ಯಾನ್ ಮಾತ್ರ ನಾನು ಕೊಡ್ಸಿದ್ದೀನಿ. ಸರಿ, ಖುಷಿ ಆಯ್ತಾ?
ಹ್ಞೂ ಹ್ಞೂ
ಹಾಂ, ಖುಷಿ ಆಯ್ತಾ?
ಹ್ಞೂ
ನನಗೂ ಖುಷಿ ಆಯಿತು. ಪಾಪ ಹಾಲಲ್ಲಿ ಸೆಕೆಗೆ ಹಂಗೆ ಮಲ್ಕೊಳ್ಳೋರು. ರಾತ್ರಿ 1 ಗಂಟೆಗೆಲ್ಲ ಬಾಗಿಲು ತೆಗಿಯೋಕ್ಕಾಗಲ್ಲ, ಕತ್ಲಂದರೆ ಕತ್ಲು. ಒಂದು 7 ಗಂಟೆ 8 ಗಂಟೆ ಅನ್ನೋದಕ್ಕೆ ಇಲ್ಲೆಲ್ಲ ಒಂಥರ ಕಾಡಿದ್ದಂಗೆ ಇರುತ್ತೆ ಮುಂದ್ಗಡೆ, ಲೈಟ್ ಏನೂ ಇಲ್ಲ, ಬಾಗಿಲು ಕೂಡ ತೆಗಿಯೋಕ್ಕಾಗಲ್ಲ ಅಂದ್ಬಿಟ್ಟು ಫ್ಯಾನ್ ತಗೊಂಬಂದೆ. ಅವರೇನು ಒಂದೊಂದ್ಸರಿ ಬಾಗಿಲು ತೆಕ್ಕೊಂಡೆ ಆರಾಮಾಗಿ ಗಾಡಿಗೆ ಮಲ್ಕೊತ ಇರ್ತಾರೆ, ನಮಗೆ ಭಯ, ಅದಕ್ಕೆ ತಗೊಂಡೇ ಬಂದೆ ಇವತ್ತು. ಅಡುಗೆ ಮಾಡೋಣ, ಉಂಡು ಫ್ಯಾನಿಗೆ ಮಲ್ಕೊಂಬಿಡು ಜಾಡಿಗೆ.
ಹ್ಞೂ, ಸರಿ ಆಯ್ತು.
ನಾನಿನ್ ಮ್ಯಾಗ ಆಲ ಮಾಡಿಕೊಂತೀನಿ.
ಎಲ್ಲ ಏನೆಲ್ಲ ತಿಂದು ಆಡ್ಕೊಂತ.
ಎಲ್ಲಿಗೆ ಹೋಗ್ತಿದ್ಯಮ್ಮ ಗೋಕು? ಆಯ್ಪ. ಫ್ರೆಂಡ್ಸ್, ಟೈಮ್ ಆಗೋಯ್ತು, 7, 7:30 ಆಗೋಯ್ತು. ಇವಾಗ ಬಂದ್ವಿ. ಹೆಂಗೋ ಬರಬೇಕಾಗಿದ್ರೆ ನಮ್ಮ ಮನೆಯವ್ರು ಬರ್ತಾಯಿದ್ರು ಗಾಡಿ ಹಾಕೊಂಡು, ಹಂಗೆ ಬಂದ್ವಿ. ಈಗ ನುಗ್ಗೆ ಸೊಪ್ಪು ಬೇಯ್ಸಕ್ಕೆ ಇಕ್ತಾಯಿದ್ದೀನಿ. ಸ್ವಲ್ಪ ಉಪ್ಸಾರು ಥರ ಮಾಡಿ ಪಲ್ಯಕ್ಕೆ ಒಗ್ಗರಣೆ ಹಾಕ್ಕೊಂಡು ಒಂದು ಕಡೆ ಮುದ್ದೆಗೆ ಇಕ್ಕೊಂತೀನಿ. ಬೇಗನೆ ಆಗೋಗುತ್ತೆ ಇನ್ನಷ್ಟೊತ್ತು. ಎಳೆ ಸೊಪ್ಪು ಬೇಗ ಬೇಯ್ಕೊಂತೈತೆ. ಬೇಳೆ ತೊಳ್ಕೊತಾ ಇದ್ದೀನಿ. ಅಲಸಂದೆ ಕಾಳು ಹಸಿದಿದ್ರೆ, ಇಲ್ಲಾಂದರೆ ಅವರೆಕಾಳು ಇದ್ದರೆ ಹಾಕ್ತಿದ್ದೆ, ತರಲಿಲ್ಲ ನಾನು, ಅದಕ್ಕೆ ಇದನ್ನು ಬೇಳೆನೇ ಹಾಕೊತ ಇದ್ದೀನಿ.
ನುಗ್ಗೆ ಸೊಪ್ಪಿಗೆ ಇಕ್ಕಿದ್ದೀನಿ, ನುಗ್ಗೆ ಸೊಪ್ಪು ಬೇಳೆ ಹಾಕ್ಬಿಟ್ಟಿದ್ದೀನಿ, ಸೊಪ್ಪಿಗೆ ಇಕ್ಕಿದ್ದೀನಿ. ಇವಾಗ ಮುದ್ದೆ ಮಾಡ್ತಾಯಿದ್ದೀನಿ. ಇವತ್ತೊಂದಿನ ಊರಿಗೆ ಹೋಗಿ ಬಂದು ಸುಸ್ತು ಅಂತ ಮಲ್ಕೊಂಡಿದ್ದೀನಿ, ಯಾವ ಕೆಲಸನೂ ಆಗಿಲ್ಲ.
ಏನಪ್ಪ?
ಪಾತ್ರೆಗಳೆಲ್ಲ ಇನ್ನೂ ಬಿದ್ದಿದೆ, ಮಾಡಬೇಕು. ಎಲ್ಲ ಕೆಲಸ ಮಾಡಿ ಮುಗಿಸ್ಕೋಬೇಕು. ಆದಷ್ಟು ಇವತ್ತು ಮಾಡ್ಕೊಳ್ತೀನಿ. ಇನ್ನು ಬಟ್ಟೆ ಬ್ಯಾಗ್ ಎಲ್ಲ ಜೋಡಿಸ್ಕೋಬೇಕು. ರೇಷನ್ ಎಲ್ಲ ನಿನ್ನೆ ತೆಗ್ದಿಕ್ಕಿದೆ, ಬಟ್ಟೆ ಬ್ಯಾಗ್ ಮಾತ್ರ ತೆಗ್ದಿಕ್ಕೋದು ಬಾಕಿ ಇದೆ. ಅಕ್ಕಿ ಮೂಟೆ ತಂದಿರೋದೆಲ್ಲ ಅಲ್ಲಲ್ಲಿ ಹಿಂಗೆ ಬಿದ್ದಿದೆ, ತೆಗ್ದಿಕ್ಕಿಲ್ಲ ಇನ್ನು. ಮಧ್ಯಾಹ್ನ ತೆಗ್ದಿಕ್ಕೋಣಂದ್ರೆ ನನ್ನ ಕೈಲಿ ಆಗಿಲ್ಲ. ಭಾರ ಇದೆ, 25 kg ಇದೆ ಅಲ್ವಾ, 2 ಮೂಟೆ. ರೇಷನ್ ಅಕ್ಕಿ ಬೇರೆ ತಂದಿದ್ವಿ ಊರಿಂದ, ಹಾಗಾಗಿ ಅದು ಕೂಡ ಇಕ್ಕಿಲ್ಲ. ಈಗ ಒಂದು ವಿಸಿಲ್ ಕೂಗಿಸ್ಕೊಂಡಿದ್ದೀನಿ, ಆಮೇಲೆ ಬೇಕಾದರೆ ಕೂಗಿಸ್ಕೊಂತೀನಿ. ಮೆಣಸು ಮತ್ತು ಜೀರಿಗೆ ಹುರ್ಕೊಳ್ತೀನಿ ಸಾಂಬಾರಿಗೆ.
ಕೊಡ್ತು ನೋಡು.
ನುಗ್ಗೆ ಸೊಪ್ಪು ಕಡಲೆ ಬೀಜದ ಪುಡಿ ಮಾಡಿ ಅವರು ಮಿಕ್ಸಿ ಹಾಕಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ.
ಏಯ್,
ತೆಂಗಿನಕಾಯಿ ಕೂಡ ಹಾಕ್ತೀನಿ, ಅದ್ರ ಜೊತೆ ಇದನ್ನು ಹಾಕ್ತೀನಿ, ಚೆನ್ನಾಗಿರುತ್ತೆ. ಹಿಂಗೆ
ಹ್ಞೂ, ಹಂಗ ಹೋಗ್ತೀನಿ. ಬಾ, ಓದಿ ತೋಡ್ ನಿನ್ನ.
ಅಪ್ಪ ಬೀಳ್ತೀಯಪ್ಪ, ಬೀಳ್ತೀಯಪ್ಪ ಅಮ್ಮ. ಮೆಣಸು ಇದಕ್ಕೆ ಜೀರಿಗೆ ಹಾಕಂತ ಇದ್ದೀನಿ.
ಚಲ್ದ ಚಲ್ತೆ ತಿರ್ಗಾ.
ಏಯ್, ಎಷ್ಟು ನನ್ಗೆ ಹೇಳ ಕಟ್ ಮಾಡೋದು.
ಹ್ಞೂ
ಸ್ವಲ್ಪ ಕಟ್ಬೇಕು.
ಇಡು ನಿಂಬೆಹಣ್ಣು, ಇಡು ನಿಂಬೆಹಣ್ಣು. ಹೋಗು ಹೋಗು.
ಜೀರಿಗೆ ಮತ್ತು ಮೆಣಸು ಹಾಕೊಂತ ಇದ್ದೀನಿ ರುಬ್ಬಕ್ಕೆ.
ಹೋಗು, ಟೀಚರ್ ಈಗ ಐತೆ, ಹೋಗು.
5 ಮೆಣಸಿನ್ಕಾಯಿ ಹಾಕೊಂತ ಇದ್ದೀನಿ, ಸಾಕಾಗುತ್ತೆ ಅನ್ಸುತ್ತೆ. ಖಾರ ಇರಲಿ, ಇನ್ನೊಂದು ಹಾಕ್ತೀನಿ. ಬೆಳ್ಳುಳ್ಳಿ ಹಾಕೊಂತ ಇದ್ದೀನಿ, ಸ್ವಲ್ಪ ತೆಂಗಿನಕಾಯಿ, ಸ್ವಲ್ಪ ಕಾಳು ಹಾಕೊಂಡು, ಸ್ವಲ್ಪ ಕಾಳು ಮತ್ತು ಅಲ್ಲಿಂದ ಸ್ವಲ್ಪ ಕಾಳು ಹಾಕೊಂಡು ಬೇಯಿಸ್ಕೊಂಡಿರೋ ಟೊಮೆಟೊ ಹಾಕೊತೀನಿ. ಬೇಡ ಅಂದರೆ ಬೇಕಾದರೆ ನೀವು ಹುಳಿನೇ ಹುಣಸೆ ಹಣ್ಣನ್ನು ಕಿವುಚ್ಕೋಬೋದು. ನಾನು ಹಸಿ ಹುಣಸೆಕಾಯಿ ಹಾಕಿದ್ದೀನಿ, ಸಣ್ಣದೊಂದು ಟೊಮೆಟೊ ಹಾಕಿದ್ದೀನಿ ಟೇಸ್ಟ್ಗೆ. ಚೂರೇ ಚೂರು ಕೊತ್ತಂಬರಿ ಸೊಪ್ಪು ಹಾಕೊತ ಇದ್ದೀನಿ, ಇದಕ್ಕೇನು ಜಾಸ್ತಿ ಬೇಕಾಗಿಲ್ಲ.
ಹಸಿಮೆಣ್ಸಿನ್ಕಾಯಿ ತೊಳ್ದೆ ನೀವು?